ವೇದಿಕೆ ಮೇಲೆ ಉಪಸ್ಥಿತರಿರುವ ಸರ್ವ ಪೂಜ್ಯರಲ್ಲಿ, ಸಂಸದರಲ್ಲಿ, ಉಸ್ತುವಾರಿ ಸಚಿವರಲ್ಲಿ, ಮಾಧ್ಯಮದವರಲ್ಲಿ, ತಮ್ಮೆಲ್ಲರಲ್ಲಿ ಭಕ್ತಿಯ ಶರಣಾರ್ಥಿಗಳು. ನಾವು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವಕ್ತಾರರು ನಾವು. ಹಾಗಾಗಿ ನಮ್ಮ ಸಮಯ 8 ಗಂಟೆಗೆ ಮುಗಿಬೇಕು ಈ ಕಾರ್ಯಕ್ರಮ. ಈ ಬದ್ಧತೆಯಲ್ಲಿ ನಾವು ಹೊರಟಿರ್ತಕ್ಕಂಥವ್ರು. ಯಾಕೆಂತ ಹೇಳಿದ್ರೆ ಎಲ್ಲಾದರೂ ಒಂದು ಅರ್ಧ ಗಂಟೆ ಜಾಸ್ತಿ ಆಯಿತು ಅಂದರೆ ಎಲ್ಲ ಕಡೆಯಲ್ಲಿ ಅದನ್ನು ಕೇಳ್ತಾ ಹೋಗ್ತಾರೆ. ಹಾಗಾಗಿ ಸಮಯಕ್ಕೆ ಬಹಳ ಮಹತ್ವವನ್ನು ಕೊಟ್ಟುಕೊಂಡು ಬಂದಿದ್ದೇವೆ. ಅದನ್ನು ನಾವು ಗಮನಿಸಲೇಬೇಕು ಮತ್ತು ನಾವು ಅದರ ಬಗ್ಗೆ ವಿಚಾರಗಳನ್ನು ತಿಳಿಸೋದ್ರೊಂದಿಗೆ ವಿಷಯವನ್ನು ತಿಳಿಸಬೇಕಾಗ್ತದೆ. ಹಾಗಾಗಿ ಇದು ಬಹಳ ಜವಾಬ್ದಾರಿಯುತವಾದಂಥ ಒಂದು ವೇದಿಕೆ ಇದು. ಅದರ ಜೊತೆಗೆ ಜಾತ್ಯತೀತ ನಿಲುವನ್ನು ಹೊಂದಿರತಕ್ಕಂಥ ಲಿಂಗಾಯತ ಧರ್ಮದ ಭವಿಷ್ಯದ ವೇದಿಕೆ ಇದು. ಬಹಳ ದೊಡ್ಡ ಜವಾಬ್ದಾರಿಯುತವಾದಂಥ ಒಂದು ವೇದಿಕೆ ಇದು. ಇದು ಕೇವಲ ಈ ಲಿಂಗಾಯತ ಧರ್ಮದ ಚಳುವಳಿಯನ್ನು ಹಿಡಿದುಕೊಂಡು ಬಂದಿರತಕ್ಕಂಥ ಒಂದು ಅಭಿಯಾನ ಇದು. ಅದಕ್ಕೆ ಪೂರಕವಾಗಿ ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಬಹಳ ಒಳ್ಳೆಯ ವಿಚಾರಧಾರೆಗಳನ್ನು ಇಲ್ಲಿ ಎಡೆ ಮಾಡಿದ್ದಾರೆ. ಒಂದು ತಿಳಿದುಕೊಳ್ಳಬೇಕು, ಬಸವಣ್ಣನವರು ವೈದಿಕ ಧರ್ಮದಲ್ಲಿ ಹುಟ್ಟಿ ಲಿಂಗಾಯತ ಧರ್ಮವನ್ನು ಯಾಕೆ ಸ್ಥಾಪನೆ ಮಾಡಬೇಕಾಗಿತ್ತು ಅನ್ನತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಮಾತ್ರ ಈ ದೇಶದೊಳಗಡೆ ಇರ್ತಕ್ಕಂಥ ಲಿಂಗಾಯತ ಧರ್ಮದ ವಿಚಾರಧಾರೆಗಳು ಪ್ರಚಾರ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಬಸವಣ್ಣನವರು ಈ ಧರ್ಮವನ್ನು ಯಾಕೆ ಸ್ಥಾಪನೆ ಮಾಡಬೇಕಾಗಿತ್ತು? ಇದು ಬಹಳ ಗಂಭೀರವಾಗಿ ನಾವೆಲ್ಲರೂ ಪ್ರಶ್ನೆ ಹಾಕಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರ ವೈದಿಕ ಧರ್ಮವನ್ನು ಬಿಟ್ಟು ಬಂದವರು ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿದ್ರಲ್ಲ, ಕಾರಣ ಏನು? ಹಾಗಾದರೆ ಈ ದೇಶದಲ್ಲಿ ಸಂಸ್ಕೃತಿ ಇರಲಿಲ್ಲವೇ? ಈ ದೇಶದಲ್ಲಿ ಧರ್ಮ ಇರಲಿಲ್ಲವೇ? ಈ ದೇಶದಲ್ಲಿ ಜನಾಂಗದವರಿಗೆ ಒಂದು ಕರುಣೆ ಪ್ರೀತಿಗಳಿರಲಿಲ್ಲವೇ? ಇದೊಂದು ದೊಡ್ಡ ಪ್ರಶ್ನಾರ್ಥಕ ಇದು. ಇದೊಂದು ಕೇವಲ ಒಂದು ಅಭಿಯಾನ ಅಲ್ಲ ಇದು, ಅಥವಾ ಒಂದು ಕೇವಲ ಒಂದು ಅಭಿಮಾನದ ಸಂಕೇತವಾಗಿರ್ತಕ್ಕಂಥ ಜೈಕಾರದ ವೇದಿಕೆ ಅಲ್ಲ ಇದು. ಎಲ್ಲ ಒಂದು ಕಡೆ ಜೈಕಾರವನ್ನು ಹಾಕಿ ಹೋಗ್ತಕ್ಕಂಥ ವೇದಿಕೆ ಅಲ್ಲ ಇದು. ಏನಿದು ಅಭಿಯಾನದ ಉದ್ದೇಶ ಏನು? ಯಾವ ಕಾರಣಕ್ಕಾಗಿ ಅಭಿಯಾನ ಮಾಡ್ತಾ ಇದ್ದೇವೆ ನಾವು? ಹಾಗಾದರೆ ಬಸವಣ್ಣನವರು ಈ ದೇಶದ ಚಾತುರ್ವರ್ಣದ ವ್ಯವಸ್ಥೆಯ ಮೇಲುಕುಲದಲ್ಲಿ ಹುಟ್ಟಿರ್ತಕ್ಕಂತಹ ಕಮ್ಯಕುಲದ ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವರು ಅಲ್ಲೇ ಇರ್ಬೋದಿತ್ತಲ್ಲ, ಯಾಕೆ ಹೊರಗೆ ಬಂದರು? ಇದು ಚರ್ಚೆ ಮಾಡುವ ಕಾಲ ಅಲ್ಲ ನಮ್ಮ, ಅಥವಾ ಇದನ್ನು ತೆಗೆದುಕೊಳ್ಳುವ ವಿಚಾರಧಾರೆಗಳನ್ನು ಈ ಸಂದರ್ಭದಲ್ಲಿ ನಾನು ಮುಂದುವರಿಸೋದಿಲ್ಲ.
ಈ ದೇಶದಲ್ಲಿ ಏನಿತ್ತು ಅನ್ನತಕ್ಕಂಥದ್ದು ಮೊದಲು ಗಮನಿಸಬೇಕು. ಇವತ್ತು ಮಾದಾರ ಚೆನ್ನಯ್ಯ ಸ್ವಾಮಿಗಳು ಮಾತನಾಡಿದ್ರಲ್ಲ, ಮಾತನಾಡುವಂತಹ ಮಾತಿನೊಳಗಡೆ ಅವರಲ್ಲಿ ನಿಮಗೆ ಎಚ್ಚರವೂ ಇತ್ತು, ನೋವು ಇತ್ತು. ಕಾರಣ, ಬಸವಣ್ಣನವರು ಲಿಂಗಾಯತ ಧರ್ಮವನ್ನ ಯಾವ ರೀತಿಯಲ್ಲಿ ಸ್ಥಾಪನೆ ಮಾಡಿದರು? ಇಡೀ ಕೆಳವರ್ಗದ ನಿಮ್ನ ವರ್ಗದ ಸಮುದಾಯವನ್ನು ಕಟ್ಟಿಕೊಂಡೇ ಆ ಧರ್ಮವನ್ನು ಕಟ್ಟಿರ್ತಕ್ಕಂಥದ್ದಲ್ಲ. ಆ ನಿಮ್ನ ವರ್ಗದ ಸಮುದಾಯವನ್ನೇ ಕಟ್ಟಿಕೊಂಡು ಕಟ್ಟಬೇಕಾದ ಕಾರಣ ಏನಿತ್ತು? ಈ ದೇಶದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನತಕ್ಕಂಥ ಈ ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯ ಶ್ರೇಣೀಕೃತದ ವ್ಯವಸ್ಥೆ ಒಳಗಡೆ ಗುಡಿಯ ಒಳಗಡೆ ಪ್ರವೇಶ ಇಲ್ಲದಿದ್ದಾಗ, ಮನುಷ್ಯರನ್ನ ಮನುಷ್ಯರಾಗಿ ಕಾಣದೇ ಇದ್ದಾಗ 99% ಸಮುದಾಯದವರು ಹೊರಗಡೆ ಇದ್ದಂಥ ಜನ ಈ ಭಾರತ ದೇಶದಿಂದ ಬೇರೆ ಧರ್ಮಗಳು ಬಂದು ಬಿಟ್ರೆ ಈ ದೇಶ ಹಾಳಾಗಿ ಹೋಗ್ತದಲ್ಲ ಅನ್ನತಕ್ಕಂಥ ಒಂದು ದೀರ್ಘ ಒಂದು ವಿಚಾರಧಾರೆಯನ್ನು ಇಟ್ಟುಕೊಂಡು 1000 ವರ್ಷದ ಹಿಂದೆ ಜಾತ್ಯತೀತವಾದಂತಹ ಪ್ರಜಾಪ್ರಭುತ್ವದ ಪ್ರಭು ಪರಂಪರೆಯ ಮೇಲೆ ಒಂದು ಪ್ರಜಾಪ್ರಭುತ್ವದ ಲಿಂಗಾಯತ ಧರ್ಮವನ್ನು ಕಟ್ಟಿ ಎಲ್ಲರನ್ನು ಒಗ್ಗೂಡಿಸಿದ್ರಲ್ಲ, ಆ ಧರ್ಮ ಮುಂದುವರಿಬೇಕನ್ನತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳ ಜನರಿಗೆ ಧರ್ಮದ ಬಗ್ಗೆ ಕಲ್ಪನೆ ಇಲ್ಲ. ಬಹಳ ಜನ ಧರ್ಮದ ವಿಚಾರಧಾರೆಗಳನ್ನು ಮಾತನಾಡುವಾಗ ಎಲ್ಲೋ ಒಂದು ಕಡೆ ಸಂಪ್ರದಾಯದ ತಳಹದಿಯ ಮೇಲೆ ಮಾತನಾಡ್ತಾರೆ ಹೊರತು ಮನುಷ್ಯತ್ವದ ತಳಹದಿಯ ಮೇಲೆ ಮಾತನಾಡೋದಿಲ್ಲ. ಸಂಪ್ರದಾಯದ ತಳಹದಿ ಮೇಲೆ ಮಾತನಾಡೋದು ಬೇರೆ, ಮನುಷ್ಯತ್ವದ ತಳಹದಿಯಲ್ಲಿ ಮಾತನಾಡಬೇಕಲ್ಲ. ಆ ಧರ್ಮವನ್ನು ಕೊಟ್ಟವನು ಬಸವಣ್ಣ. ಎಲ್ಲ ಪ್ರವಾದಿಗಳು ಮಹಾತ್ಮರು ದೇವರ ಧರ್ಮದ ಬಗ್ಗೆ ಮಾತನಾಡಿದ್ರೆ ಮನುಷ್ಯರ ಬಗ್ಗೆ ಮಾತನಾಡಿದವರು ಬಸವಣ್ಣ ಮಾತ್ರ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತದೆ. ಅದಕ್ಕಾಗಿ ನಾನು ಹೆಚ್ಚು ಮಾತನಾಡೋದಿಲ್ಲ. ನಾನು ಒಂದೇ ಮಾತನ್ನು ಹೇಳ್ತೇನೆ, ರಾಷ್ಟ್ರ ಧರ್ಮ ಯಾವುದಾರಿದ್ರೆ ಅದು ಲಿಂಗಾಯತ ಧರ್ಮ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ. ರಾಷ್ಟ್ರ ಧರ್ಮವನ್ನು ಕಟ್ಟಿದ್ರು. ಲಿಂಗಾಯತ ಧರ್ಮ ಅಂದ್ರೆ ಅದು ರಾಷ್ಟ್ರ ಧರ್ಮ, ಅದು ಮಾನವ ಹಕ್ಕುಗಳ ಪ್ರತಿಪಾದನೆಯ ಧರ್ಮ. ಎಂತಹ ರಾಷ್ಟ್ರ ಧರ್ಮವನ್ನು ಕಟ್ಟಿದ್ರು ಅಂದ್ರೆ, ಅನುಭಾವ ಮಂಟಪದಲ್ಲಿ ಇದೇ ನೆಲದಲ್ಲಿ ಹುಟ್ಟಿದಂಥ ನಟುವರ ಜಾತಿಯಿಂದ ಬಂದಿರತಕ್ಕಂಥ ಅರಿವು ಆಚಾರ ಅನುಭವ ಹೊಂದಿರತಕ್ಕಂಥ ಪ್ರಭುದೇವರನ್ನ ಶೂನ್ಯ ಪೀಠವನ್ನು ಮಾಡಿದ್ರು. ಸಾಮಾನ್ಯವಾದ ವಿಚಾರಧಾರೆಗಳೆಲ್ಲ ಈ ವೇದಿಕೆಗಳು ಬಹಳ ಅರ್ಥಪೂರ್ಣವಾಗಿ ಚರ್ಚೆಗಳಾಗ್ತಾ ಇದೆ ಒಂದು ತಿಂಗಳಿಂದ. ನಮ್ಗಳಿಗೆ ಗೊತ್ತಾಗ್ತಾ ಇಲ್ಲ, ಬಹಳ ಸಂತೋಷ ಪಡ್ತಾ ಇದ್ದೇವೆ, ಅಭಿಮಾನದಿಂದ ಸಂತೋಷ ಇದ್ದೇವೆ ಹೊರತು ಅನುಭವದಿಂದ ಇಲ್ಲ. ನಾವ್ಯಾರು ಅನುಭವದ ಎಡೆಗೆ ಬಂದಾಗ ಮಾತ್ರ ಲಿಂಗಾಯತರು ಧರ್ಮ ಉಳಿತದೆ. ಇದು ಅಸ್ಪೃಶ್ಯತೆಯ ನಿವಾರಣೆಯ ಧರ್ಮ, ಇದು ಪ್ರತಿಯೊಬ್ಬರನ್ನ ಪ್ರೀತಿ ಮಾಡಿರ್ತಕ್ಕಂಥ ಸಂಸ್ಕೃತಿಯ ಧರ್ಮ. ದೇವಸ್ಥಾನದ ಒಳಗಡೆ ಬಿಡದೇ ಇದ್ದಾಗ ದೇಹವೇ ದೇವಾಲಯ ಅಂತ ಹೇಳಿರ್ತಕ್ಕಂಥ ಸಂಸ್ಕೃತಿಯ ಧರ್ಮ. ವೇಶ್ಯರನ್ನ ಹೊರಗಡೆ ಇಟ್ಟಾಗ 13,000 ಜನ ವೇಶ್ಯರನ್ನ ಶರಣೆಯರನ್ನಾಗಿ ಮಾಡಿರ್ತಕ್ಕಂಥ ಧರ್ಮ.
ನಂದು ಕೌಂಡಲ್ಯ ಗೋತ್ರ, ಗೌತಮ ಗೋತ್ರ, ವಿಶ್ವಾಮಿತ್ರನ ಗೋತ್ರ ಅಂತ ಹೇಳಿದಂಥ ದಿನಮಾನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಮಾದಾರ ಚೆನ್ನಯ್ಯನ ಗೋತ್ರ ಅಂತ ಹೇಳಿರ್ತಕ್ಕಂಥ ಧರ್ಮ ಇದು. ಕೇಸರಿ ಬಾತು ತಿನ್ನುವ ಧರ್ಮ ಅಲ್ಲ, ಮಾದಾರ ಚೆನ್ನಯ್ಯನ ಅಂಬಲೆಯನ್ನು ಉಂಡಂತ ಧರ್ಮ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ನನ್ನ ಬಹಳ ಕೌಂಟಿರ್ತದೆ ನನ್ನ ಶಬ್ದದಲ್ಲಿ, ಗಮನ ಇಟ್ಟು ಕೇಳಬೇಕಾಗ್ತದೆ, ಹೆಚ್ಚು ಮಾತನಾಡೋದಿಲ್ಲ. ಬಹಳ ಪ್ರೀತಿ ಇದೆ, ವಿಶ್ವಾಸ ಇದೆ. ಕೇಸರಿ ಬಾತ್ ಅಂದ್ಕೊಳ್ಳೆ ತಿಳ್ಕೊಬೇಡ್ರಿ ಮತ್ತೆ ಬೇರೆ ಏನಾದರೂ ಅಂದ್ರೆ ಬಹಳ ಚೆನ್ನಾಗಿ ಒಳ್ಳೆ ಊಟ ಅಂದ್ರೆ ಆ ಊಟಕ್ಕೆ ಶ್ರೇಷ್ಠತೆ, ದೇವರಿಗೆ ಅಂಥದೇ ನೈವೇದ್ಯ ಮಾಡ್ಬೇಕಂದಾಗ ಬಸವಣ್ಣ ಇಲ್ಲ, ಮಾದಾರ ಚೆನ್ನಯ್ಯನ ಅಂಬಲಿನೂ ಶ್ರೇಷ್ಠ ಅಂತ ಹೇಳಿರ್ತಾರೆ. ಬಹಳ ಅತಿ ಅದ್ಭುತವಾದ ಸಂಸ್ಕೃತಿ ಇದು. ಈ ಸಂಸ್ಕೃತಿ ನಾಶ ಆಗಬಾರ್ದು, ಈ ಸಂಸ್ಕೃತಿ ಉಳಿಬೇಕು, ಈ ಸಂಸ್ಕೃತಿ ಬೆಳಿಬೇಕು. ಈ ಸಂಸ್ಕೃತಿ ಕೇವಲ ಒಂದು ಸಮುದಾಯದಲ್ಲ, ಇಡೀ ಮಾನವ ಜನಾಂಗದ ಶ್ರೇಷ್ಠತೆಯ ಅಸ್ಮಿತೆಗೆ ಗೌರವ ಕೊಟ್ಟಂತ, ಘನತೆ ಕೊಟ್ಟಂತ ಸಂಸ್ಕೃತಿಯನ್ನ ತೆಗೆದುಕೊಂಡು ನಾವು ಹೊರಟಿದ್ದೇವೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿದೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿರೋದ್ರಿಂದ ಹೆಣ್ಣು ಶೂದ್ರಳು ಅಂತ ಹೇಳಿದಾಗ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆಯ ಹೆಬ್ಬಾಗಿಲನ್ನು ತೆರೆದಂತ ಮೊಟ್ಟ ಮೊದಲನೇ ಕವಿತ್ರಿ ಅಕ್ಕಮಹಾದೇವಿಯ ಒಂದು ಸಂಸ್ಕೃತಿಯ ನಾಡು ಇದು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೆಣ್ಣು ಶೂದ್ರಳು, ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಹೇಳಿದಾಗ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಇಂತಹ ಸಂಸ್ಕೃತಿಯ ನಾಡಿದು, ಇದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ನಾವು ಇದನ್ನ ಯಾತ್ರೆ ಹೊರಟಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂತಹ ಧರ್ಮ ಒಡೆಯುವಂಥ ಸಂಸ್ಕೃತಿ ಅಲ್ಲ ನಮ್ಮದು, ಧರ್ಮ ಕಟ್ಟುವಂಥ ಸಂಸ್ಕೃತಿ ಅನ್ನತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಧರ್ಮ ಒಡಿಲಿಕ್ಕೆ ಬರೋದಿಲ್ಲ. ಧರ್ಮ ಹೆಂಗ್ ಒಡೆಯಕ್ಕೆ ಬರ್ತದ್ರಿ? ಧರ್ಮ ಹೊಡಿತಾರೆ ಅಂದ್ರೆ ಏನ್ ಧರ್ಮ ಹೊಡಿತಾರೆ? ಏನದು ತೆಂಗಿನ ಕಾಯಿನ ಕಾಳಂತ ಹೊಡೆದಿಡಕ್ಕೆ ಧರ್ಮ ಒಡೆಯೋದು. ಇಂಥ ಜ್ಞಾನದ ಮಾತುಗಳನ್ನು ಹೇಳುವವರ ಕಡೆಗೆ ಗಮನ ಕೊಡದೆ ಮುಂದೆ ಬರುವ ಜಾತಿ ಗಣತಿಯಲ್ಲಿ ಧರ್ಮದ ಕಾಲಲ್ಲಿ ಮನೆಯಲ್ಲಿ ಲಿಂಗಾಯತ, ಉಪಜಾತಿಯ ಕಾಲ ಮನೆಯಲ್ಲಿ ನೀವೆಲ್ಲರೂ ಅದನ್ನು ಬರೆಸಬೇಕನ್ನತಕ್ಕಂಥ ಮಾತಿನೊಂದಿಗೆ ಈ ಬಸವ ಸಂಸ್ಕೃತಿಯ ಯಾತ್ರೆಯನ್ನು ಮುಂದುವರಿಸಿಕೊಂಡು ಹೊರಡ್ತೇವೆ ನಾವು. ಒಬ್ಬ ಬಸವಣ್ಣನಿಂದ 770 ಜನ, ಒಬ್ಬ ಬುದ್ಧನಿಂದ 2000 ಜನ. ಹಾಗೆ ಪರಮ ಪೂಜ್ಯ ಸಾಣೆಹಳ್ಳಿ ಶ್ರೀಗಳ ಹಿಂದೆ, ನಮ್ಮ ಬೆಕ್ಕಿನಕಲ ಮಠದ ಸ್ವಾಮಿಗಳವರ ಹಿಂದೆ ನಾವೆಲ್ಲರೂ ಇದ್ದೇವೆ ಅನ್ನತಕ್ಕಂಥ ಮಾತಿನೊಂದಿಗೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತಿಗೆ ನಾವ್ಯಾವತ್ತೂ ನಾವು ನೀವು ನಾವಿಬ್ಬರೂ ಸಹ, ನಾವಿಬ್ಬರು ಮಾತನಾಡೋದಕ್ಕಿಂತ ನಾವಿಬ್ಬರೂ ಸಹ ನಿಜವಾದ ಲಿಂಗಾಯತರು ಅನ್ನೋದೊಂದಿಗೆ ನಾವು ಈ ಮಾತಿನೊಂದಿಗೆ ನಾವೆಲ್ಲರೂ ಇದನ್ನು ಕಟ್ಟೋಣ ಅನ್ನತಕ್ಕಂಥ ಮಾತಿನೊಂದಿಗೆ ಇದನ್ನು ಕಟ್ಟೋಣ, ಬೆಳೆಸೋಣ. ನಮ್ಮ ಲಿಂಗಾಯತರಿಗೆ ಒಂದು ಮಾತನ್ನು ಹೇಳ್ತೀನಿ, ನೀವು BJP ಒಳಗಾದ್ರೂ ಇರಿ, ಕಾಂಗ್ರೆಸ್ ಒಳಗಾದ್ರೂ ಇರಿ, JDS ಒಳಗಾದ್ರೂ ಇರಿ, ಯಾವ ಪಕ್ಷದಲ್ಲಾದ್ರೂ ಇರಿ, ಆಕಳು ಎಲ್ಲಿ ಬೇಕಾದ್ರೂ ಮೇಯ್ಲಿ, ಆದರೆ ಲಿಂಗಾಯತ ಧರ್ಮದ ಹೋರಾಟಕ್ಕೆ ನೀವೆಲ್ಲರೂ ಅಲ್ಲಿಗೆ ಹಿಂದಕ್ಕೆ ಬರಬೇಕು ಅನ್ನತಕ್ಕಂಥ ಮಾತಿನೊಂದಿಗೆ ನೀವು ಅಲ್ಲಿ ಹಿಂಡಕ್ಕೆ ಬರಲಿಲ್ಲ ಅಂತಂದ್ರೆ ನಿಮ್ಮ ಕೊಟ್ಟಿಗೆ ಮುರಿತದೆ ಅನ್ನತಕ್ಕಂಥದ್ದನ್ನು ಎಚ್ಚರ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ 5ನೇ ತಾರೀಕಿಗೆ ಬೆಂಗಳೂರಿಗೆ ಬರಬೇಕು. ಇಲ್ಲ ಅಂತಂದ್ರೆ ಒಂದು ದಿವಸ ನೀವೆಲ್ಲರೂ ಎಕ್ಸಿಬಿಷನ್ ಅಲ್ಲಿ ಗುಂಡಿಗೆ, ರುದ್ರಾಕ್ಷಿ, ಬಸವಣ್ಣ ಇದನ್ನೆಲ್ಲ ನೋಡುವ ಕಾಲ ದೂರ ಇಲ್ಲ ಅನ್ನತಕ್ಕಂಥದ್ದನ್ನು ನೀವು ಎಚ್ಚರದ ಮಾತಿನೊಂದಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ಬೆಂಗಳೂರು 5ನೇ ತಾರೀಕಿಗೆ ನೀವೆಲ್ಲರೂ ಸಹ 5ನೇ ತಾರೀಕಿಗೆ ಬೆಂಗಳೂರಿಗೆ ನೀವೆಲ್ಲರೂ ಬರಬೇಕು ಅನ್ನೋ ಮಾತಿನೊಂದಿಗೆ ಪರಮ ಪೂಜ್ಯ ಬೆಕ್ಕಿನ ಕಲ್ಮಠ ಶ್ರೀಗಳವರು, ಷಡಕ್ಷರಿಯವರು, ರುದ್ರಣ್ಣವರು, ನಮ್ಮ ಧನಂಜಯ ಸರ್ ಅವರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು, ಯಡಿಯೂರಪ್ಪನ ಮನೆತನನೇ ಅದು ಶರಣ ಸಂಪ್ರದಾಯದ ಮನೆತನ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಅವರ ಮಂದೇವರೇ ಸಿದ್ಧಲಿಂಗೇಶ್ವರ ಇರೋದ್ರಿಂದ ಅವರು ಶರಣ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನತಕ್ಕಂಥದ್ದನ್ನು ನಾವು ಪ್ರತಿ ಕ್ಷಣದಲ್ಲಿ ಕಾಣ್ತೇವೆ ಅನ್ನತಕ್ಕಂಥದ್ದೊಂದಿಗೆ.